ವಿಶೇಷ ವರದಿ: ಲ್ಯಾಂಡ್ ಲಾರ್ಡ್ ನೆಲಮೂಲದಿಂದ ಎದ್ದ ಪ್ರಶ್ನೆ. ಜನವರಿ 23ರಂದು ಕನ್ನಡ ಚಿತ್ರರಂಗದ ಬಹುನಿರೀಕ್ಷಿತ ಸಿನಿಮಾ ಲ್ಯಾಂಡ್ ಲಾರ್ಡ್ ತೆರೆಗೆ ಬರುತ್ತಿದೆ. ಈ ಚಿತ್ರದ ಟೀಸರ್ ನೋಡಿದ ಮೊದಲ ಕ್ಷಣದಲ್ಲೇ ಇದು ಕೇವಲ ಸಿನಿಮಾ ಅಲ್ಲ, ನೆಲಮೂಲದ ಕಥೆ, ನೆಲದ ವಾಸನೆ ಹೊತ್ತ ಹೋರಾಟದ ಕಥೆ ಎಂಬುದು ಸ್ಪಷ್ಟವಾಗುತ್ತದೆ. ಗ್ರಾಮೀಣ ಬದುಕಿನ ಬೇರುಗಳಲ್ಲಿ ಬೆಳೆದ ಕಥೆಯನ್ನು ನಿರ್ದೇಶಕ ಜಡೇಶ್ ಕೆ. ಹಂಪಿ ಅತ್ಯಂತ ಗಂಭೀರವಾಗಿ ಮತ್ತು ಪ್ರಾಮಾಣಿಕವಾಗಿ ತೆರೆ ಮೇಲೆ ತಂದಿದ್ದಾರೆ. ಕಾಟೇರ ಚಿತ್ರದಲ್ಲಿ ಸಮಸಮಾಜದ ಕನಸಿನೊಂದಿಗೆ ಮೇಲ್ವರ್ಗದ ಅನ್ಯಾಯವನ್ನು ಪ್ರಶ್ನಿಸಿದ್ದ ಜಡೇಶ್ ಈ ಬಾರಿ ಲ್ಯಾಂಡ್ ಲಾರ್ಡ್ ಮೂಲಕ ಒಂದು ಪ್ರಶ್ನೆಗೆ ಉತ್ತರ ನೀಡಿದಂತಿದೆ ಎಂಬ ಮಾತು ಕೇಳಿಬರುತ್ತಿದೆ. ಅಜನೀಶ್ ಲೋಕನಾಥ್ ಅವರ ಸಂಗೀತ ಚಿತ್ರಕ್ಕೆ ಮತ್ತೊಂದು ಪ್ಲಸ್ ಪಾಯಿಂಟ್. ಹಿನ್ನೆಲೆ ಸಂಗೀತ ದೃಶ್ಯಗಳ ತೀವ್ರತೆಯನ್ನು ಇನ್ನಷ್ಟು ಹೆಚ್ಚಿಸುತ್ತದೆ ಎಂಬುದರಲ್ಲಿ ಯಾವುದೇ ಅನುಮಾನ ಬೇಡ. ಸಂಗೀತ ಇಲ್ಲಿ ಕೇವಲ ಶ್ರವ್ಯವಲ್ಲ, ಭಾವನಾತ್ಮಕ ಶಕ್ತಿಯಾಗಿ ಕೆಲಸ ಮಾಡುತ್ತದೆ ಎಂದು ಹೇಳಬಹುದು. ಚಿತ್ರದ ಮತ್ತೊಂದು ಬಲವೆಂದರೆ ಮಾಸ್ತಿಯವರ ಸಂಭಾಷಣೆ. ನೆಲದ ಭಾಷೆಯಲ್ಲಿ ಹುಟ್ಟಿದ ಡೈಲಾಗ್ಗಳು ನೇರವಾಗಿ ಹೃದಯಕ್ಕೆ ತಟ್ಟುತ್ತವೆ. ಅಲಂಕಾರವಿಲ್ಲದ, ಆದರೆ ಗಟ್ಟಿ ಅರ್ಥ ಹೊತ್ತ ಸಂಭಾಷಣೆಗಳು ಇಲ್ಲಿ ನಿಜಕ್ಕೂ ಮಸ್ತಾಗಿವೆ. ನಾಯಕ ದುನಿಯಾ ವಿಜಯ್ ಈ ಚಿತ್ರದಲ್ಲಿ ಕೇವಲ ನಟನಾಗಿ ಅಲ್ಲ, ಒಬ್ಬ ಚಿಂತಕನಂತೆ ಕಾಣಿಸುತ್ತಾರೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪರಮ ಅಭಿಮಾನಿಯಾಗಿರುವ ವಿಜಯ್ ತಮ್ಮ ಜನಗಳಿಗಾಗಿ, ತಮ್ಮ ಅಭಿಮಾನಿಗಳಿಗಾಗಿ, ತಮ್ಮ ನಾಡಿನ ಹಿತಕ್ಕಾಗಿ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನ ಮಾಡಿದಂತಿದೆ ಎಂಬ ಭಾವನೆ ಮೂಡುವಂತಿದೆ. ಪ್ರಜ್ಞಾವಂತ ನಟನ ಪ್ರಜ್ಞಾವಂತ ಸಿನಿಮಾ ಎಂದರೂ ತಪ್ಪಾಗಲಾರದು. ಭೂಮಿ, ಹಕ್ಕು, ಗೌರವ ಮತ್ತು ಸಮಾನತೆಯ ಪ್ರಶ್ನೆಗಳನ್ನ ಎತ್ತಿ ಹಿಡಿಯುವ ಈ ಸಿನಿಮಾ ಮನರಂಜನೆಯ ಜೊತೆಗೆ ಸಮಾಜದ ಮನಸ್ಸನ್ನ ಕದಡುವ ಶಕ್ತಿಯನ್ನ ಹೊಂದಿದೆ. ಲ್ಯಾಂಡ್ ಲಾರ್ಡ್ ಭೂಮಿಯ ಕತೆ, ಜನಗಳ ಹೋರಾಟ, ಸಮಾನತೆಯ ಪ್ರಶ್ನೆ. ಇದೇ ಜನವರಿ 20ನೇ ತಾರೀಕು ದುನಿಯಾ ವಿಜಯ ಅವರ ಹುಟ್ಟುಹಬ್ಬವಿದೆ. ಅವರ ಹುಟ್ಟುಹಬ್ಬಕ್ಕೆ ಲ್ಯಾಂಡ್ ಲಾರ್ಡ್ಸ್ ಚಿತ್ರ ಬಹುದೊಡ್ಡ ಉಡುಗೊರೆಯಾಗಲಿ ಎಂದು ಶುಭ ಹಾರೈಸುತ್ತಾ, ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತಾ, ಲ್ಯಾಂಡ್ ಲಾರ್ಡ್ಸ್ ಚಿತ್ರ ಅದ್ಭುತ ಯಶಸ್ಸನ್ನ ಕಾಣಲಿ ಎಂದು AR NEWS CHANNEL ಹಾರೈಸುತ್ತದೆ.
ಇದು AR News Channel action and reaction. ಇದು ವದಂತಿಯಲ್ಲ, ವಾಸ್ತವ.